ಸ್ನೇಹಿತರೆ, welcome back. Video ಬಿಗಿನಿಂಗಲ್ಲಿ ನಿಮ್ಗೆ ತೋರಿಸ್ಬಿಡ್ತಾ ಇದ್ದೀನಿ ಏನು ಈ ವಿಡಿಯೋ ಬಗ್ಗೆ ಅಂತ. ಸೊ ಎಡಿಎಲ್ದು ನಾನು ಇಂಟರ್ಕಾಮ್ ಪ್ಲಸ್ ಬ್ಲೂಟೂತು, ಅಂದರೆ ಇಂಟರ್ಕಾಮ್ ಇದು ಬಂದ್ಬಿಟ್ಟು ಯಾವುದೋ ಆಟೋ ಥರ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ದಲ್ಲ, ಒಂದು ಐನೂರು ಮೀಟ್ರಷ್ಟು ಇನ್ನೊಬ್ಬ ರೈಡರು ಇದನ್ನೇ ಯೂಸ್ ಮಾಡ್ತಿದ್ರೆ ಕನೆಕ್ಟ್ ಮಾಡ್ಕೋಬೋದು. ಸೊ ಪ್ಲಸ್ ಬ್ಲೂಟೂತು ನನಗೆ ಜನರಲಿ ನಾನು ಸೋಲೋ ರೈಡ್ ಮಾಡೋದ್ರಿಂದ ಅಥವಾ ಒಂದಿಬ್ಬರ ಜೊತೆ ಹೋಗೋದ್ರಿಂದ ಇಷ್ಟು ಬಜೆಟ್ ಸಾಕು ಅಂತ ಅನ್ನಿಸ್ತು. ಎಷ್ಟು ಬಜೆಟ್ ಅಂತೆಲ್ಲ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಫೀಚರ್ಸ್ ವೈಸು ನಿಮಗೆ helmet wireless earphone, intercom till five hundred meters. ಅದಾದಮೇಲೆ ಇದರಲ್ಲಿ ಕೆಲವೊಂದು ಕೊಟ್ಟಿದ್ದಾನೆ, full helmet, half helmet, cross country helmet, ಯಾವ ಹೆಲ್ಮೆಟ್ಗಾಗುತ್ತೆ ಅಂತ, hard mic, soft mic, hard mic. So I think couple of ಬೇರೆ ಬೇರೆ ಥರ ಸ್ಪಂಜ್ ಇರುವಂಥ ಮೈಕ್ಗಳು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಆಮೇಲೆ ಇದ್ರದ್ದು ಪ್ಲೇ ಟೈಮ್ ಬಂದ್ಬಿಟ್ಟು ಕಂಪ್ನಿ ಹೇಳೋದು ಫಾರ್ಟಿ ಅವರ್ಸು. ನಂದು ಹಳೇದೊಂದು ಬ್ಲೂಟೂತ್ ಹೆಡ್ಫೋನ್ ಇತ್ತು, ಇದು ನಂದು ಹಳೇದು, ಈಗ ನಮ್ಮ ಹೆಲ್ಮೆಟಿಂದ ತೆಗೆದಿದ್ದೀನಿ. ಸೊ ಇದ್ರದ್ದು ಒಂದು ಡಿಸ್ಅಡ್ವಾಂಟೇಜ್ ಬಂದ್ಬಿಟ್ಟು ಒಂದು ಬ್ಯಾಟ್ರಿ ಪ್ಯಾಕಪ್ಪು ಬರೀ ಒನ್ ಅವರ್ ಬರುತ್ತೆ ಅಷ್ಟೇ ಲಾಂಗ್ ರೈಡ್ಸಲ್ಲಿ. ಆಮೇಲೆ ಇದು ಟೈಪ್ ಬಿ ಪೋರ್ಟು ಹಳೇದು, ಚಾರ್ಜ್ ಮಾಡೋಕ್ಕೆಲ್ಲ ಭಾಳ ಹಿಂಸೆ. ಬಟ್ ಓಕೆ, ಸಾವಿರ ರೂಪಾಯಿಗೆ ಮೈಕ್ ಕ್ವಾಲಿಟಿ ಅಥವಾ ಫೋನಲ್ಲಿ ಮಾತಾಡೋಕ್ಕೆಲ್ಲ ಚೆನ್ನಾಗೇ ಇತ್ತು. ಈವನ್ ಇದರಲ್ಲೂ ಅಷ್ಟೇ ನಿಮಗೆ ಸ್ಪಂಜೆಲ್ಲ ಕೊಟ್ಟಿದ್ದರು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ, ವೆಲ್ಕ್ರೋ. ಆಮೇಲೆ ನಮ್ಮ ಆಕ್ಸರ್ ಹೆಲ್ಮೆಟ್ಗಳಲ್ಲಿ ಆಲ್ರೆಡಿ ನಿಮಗೆ ಸ್ಪೇಸಿಂಗ್ ಇದೆ. ಸೊ ಇಲ್ಲಿ ಆಲ್ರೆಡಿ ಇದೆ ಜಾಗ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ. ಸೊ ಅದರಿಂದ ಅದೊಂದು ನೀವೇನಾದರೂ ಬ್ಲೂಟೂತ್ ಹೆಲ್ಮೆಟ್ ತೊಗೋತಿದ್ರೆ ಆರಾಮಾಗಿ ಫಿಟ್ ಮಾಡ್ಬೋದು. ಸೊ ನೆಕ್ಸ್ಟು ನಾವು ಇದನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ಒಂದು ಸಲ, ಇದ್ರ ಮಾಡಲ್ ನೇಮ್ ಬಂದ್ಬಿಟ್ಟು ಸಿ ಏಯ್ಟ್ ಪ್ರೋ. ಇದರಲ್ಲಿ ಸಿ ನೈನ್ ಅಂತ ಇನ್ನೊಂದು ಬಂದಿದೆ, ಬಟ್ ಅಮೆಜಾನ್ನಲ್ಲಿ ನನಗೆ ಅಷ್ಟು ರಿವ್ಯೂಸ್ ಇಷ್ಟ ಆಗಲಿಲ್ಲ. ಸೊ ಅದರಿಂದ I thought I will go with this. ಯೂಟ್ಯೂಬಲ್ಲಿ ತುಂಬ ಕಮ್ಮಿ ವೀಡಿಯೋಸ್ ಇದೆ ಇದ್ರ ಮೇಲೆ. So long term review review ಅಂತೂ ಕೊಟ್ಟೇ ಕೊಡ್ತೀನಿ. ನನ್ನ ಬೈಕ್ ರೈಡ್ ವ್ಲಾಗ್ಸ್ನ ದಯವಿಟ್ಟು ಫಾಲೋ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ ನೀವೇನಾದ್ರು ಈ ಪ್ರಾಡಕ್ಟ್ ಬಗ್ಗೆ ನೋಡ್ತಾ ಇದ್ದರೆ. ಯಾಕಂದರೆ ಯಾವುದೋ ಒಂದು ವೀಡಿಯೋಲಿ ನಾವು ಇದ್ರ ಬಗ್ಗೆ ಮಾತಾಡಿರ್ತೀನಿ, ನೀವು ಮಿಸ್ ಮಾಡಿರ್ತೀರ. ಸೊ ಅದೇ ಥರ ಆಗೋದು. ಕೆಲವೊಂದು ಐಟಮ್ಗಳು ಅನ್ಬಾಕ್ಸ್ ಆದಮೇಲೆ ನಾನು ಸ್ವಲ್ಪ ದಿನ ಬಿಟ್ಟು ಅದ್ರ ಬಗ್ಗೆ ಮಾತಾಡಿರ್ತೀನಿ ಯಾವುದೋ ರೈಡ್ಸಲ್ಲಿ. ಸೊ ಅದರಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಒಂದು ಹೆಲ್ಪು ನನಗೂ ಆಗುತ್ತೆ, ನಿಮಗೂ ಒಂದು ಮ್ಯೂಚುವಲಿ ಇದು ಹೆಂಗಿದೆ ರಿವ್ಯೂ, ಲಾಂಗ್ ಟರ್ಮ್ ರಿವ್ಯೂ ಅನ್ನೋದು ಅರ್ಥ ಆಗುತ್ತೆ. ತುಂಬ ಪ್ರಾಡಕ್ಟ್ ಈ ಥರ ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಅದರಿಂದ ಬಾಕ್ಸ್ ಒಳಗೆ ನನ್ನ ಹಳೆ ಬ್ಲೂಟೂತ್ ಹೆಡ್ಫೋನ್ಗೆ ಹೋಲ್ಸ್ಕೊಂಡ್ರೆ, ಹೆಲ್ಮೆಟ್ ಹೆಡ್ಫೋನ್ಗೆ ಹೋಲ್ಸ್ಕೊಂಡ್ರೆ ಇದು ಸ್ಲೈಟ್ಲಿ ಡಿಫ್ರೆಂಟ್ ಸೆಟಪ್. ಇದು ಬಂದ್ಬಿಟ್ಟು ಈ ಥರ ನಿಮಗೆ ಇಂಟರ್ಕಾಮ್ ಥರನೇ ಲೆಫ್ಟಲ್ಲಿ ಕೂರುತ್ತೆ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸೊ ಇದರಲ್ಲಿ ಏನಂದರೆ ರಾಂಗ್ ಪ್ರೆಸ್ ಮಾಡಿದ್ರೆ ನಿಮಗೆ ಅದೇ ವಾಲ್ಯೂಮ್ ಅಪ್ ಡೌನ್ ಆಗುತ್ತೆ, ಸಿಂಗಲ್ ಕ್ಲಿಕ್ ಒತ್ತಿದ್ರೆ ಸಾಂಗು ನೆಕ್ಸ್ಟ್ ಪ್ಲೇ ಆಗುತ್ತೆ. ಸೊ ಅದೊಂದು ನನಗೆ ವಿಯರ್ಡ್ ಅನ್ನಿಸ್ತು. ಲಾಂಗ್ ಪ್ರೆಸ್ ಆ್ಯಕ್ಚುಲಿ ಉಲ್ಟಾ ಕೊಡಬೇಕಾಯ್ತು. ಲಾಂಗ್ ಪ್ರೆಸ್ ನೆಕ್ಸ್ಟ್ ವೀಡಿಯೋಗೆ, ನೆಕ್ಸ್ಟ್ ಆಡಿಯೋಗೆ, ಸಿಂಗಲ್ ಪ್ರೆಸ್ಸು ಏನೋ ಆಡಿಯೋಗೆ, ಸಾರಿ ವಾಲ್ಯೂಮ್ಗೆ. ಬಟ್ ಇದರಲ್ಲಿ ಉಲ್ಟಾ ಉಲ್ಟಾ ಲಾಂಗ್ ಪ್ರೆಸ್ ಮಾಡಿದ್ರೆ ನಿಮಗೆ ವಾಲ್ಯೂಮ್ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಆ ಥರ ಮೇ ಬಿ ಜಪಾನೀಸ್ ಪ್ರಾಡಕ್ಟ್ ಅಲ್ವಾ, ಅದರಿಂದ ಇರ್ಬೋದು.
ಇಲ್ಲಿ ನಿಮಗೆ ಲೈಟು ಇದೆ, ತೋರಿಸ್ತೀನಿ ನಿಮಗೆ. ಇದನ್ನು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಕತ್ತಲೆ ಲೈಟ್ ಆನ್ ಆಗುತ್ತೆ. ನೀವೇನಾದರೂ ಹೆಲ್ಮೆಟ್ ಹಿಂಗೆ ಇಟ್ಟಿರ್ತೀರ, ಇಲ್ಲಿ ಲೈಟ್ ಆನ್ ಆಗಬೇಕು, ನಿಮ್ಮ ಡ್ಯಾಶ್ ಬೋರ್ಡ್ ಕಡೆಗೆ ಸ್ಪೀಡೋಮೀಟ್ರಲ್ಲಿ ಏನೋ ನೋಡಬೇಕು, ಗಾಡಿ ಕೆಟ್ಟೋಯ್ತು ಅಂದಾಗೆಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇಲ್ಲೊಂದು ಎಲ್ ಇ ಡಿ ಕೊಟ್ಟಿದ್ದಾನೆ. ಸೊ ಅದಾದಮೇಲೆ ಇದು ಇಂಟರ್ಕಾಮ್ ಕನೆಕ್ಟ್ ಮಾಡೋಕ್ಕೆ ಇದೇ ಬ್ರ್ಯಾಂಡದಿದ್ದರೆ ಮಾತ್ರ ಕನೆಕ್ಟ್ ಆಗೋದು. ಅದೊಂದು ಐನೂರು ಮೀಟ್ರ್ ತನಕ ಕನೆಕ್ಟ್ ಆಗುತ್ತೆ. ಇನ್ನೇನು ಕೊಟ್ಟಿದ್ದಾನೆ ಬಾಕ್ಸಲ್ಲಿ ಅಂದರೆ, ಓಕೆ, ಒಂದು ಫಿಟ್ ಮಾಡೋಕ್ಕೆ ನೋಡಿ, ಇದೊಂದು ಈಸಿ ಚೆನ್ನಾಗಿ ಕೊಟ್ಟಿದ್ದಾನೆ ಇಲ್ಲಿ pin. I don't know how ಸ್ಟ್ರಾಂಗಾಗಿ ಕೂರುತ್ತೆ ಅಂತ, ಬಟ್ ನೋಡೋಣ. ಇದನ್ನು ಹಿಂಗೆ ಕೂರಿಸ್ಬಿಟ್ಟು ಅದಾದಮೇಲೆ ಅದ್ರ ಮೇಲೆ ಇದನ್ನು ಕೂರಿಸೋದು. ಮೇಯ್ನ್ ನಾನು ತೊಗೊಳಕ್ಕೆ ಕಾರಣ ಇದು ಸಿ ಟೈಪ್ ಇದೆ. ಇದರಲ್ಲಿ ಎಲ್ಲ ಸಿ ಟೈಪೇ. ಈಗ ಐಫೋನು ಅದು ಇದು ಎಲ್ಲ ಸಿ ಟೈಪ್ ಆಗಿರೋದ್ರಿಂದ ಒಂದೇ ಥರ ಕೇಬಲ್ ಇದ್ದರೆ ಚಾರ್ಜ್ ಮಾಡ್ಕೊಳ್ಳೋಕೆ ಈಸಿ. ಸೊ ಸಿ ಟೈಪ್ ಇದೆ. ಆಮೇಲೆ ವೆಲ್ಕ್ರೋ ನಾಲ್ಕು ಕೊಟ್ಟಿದ್ದಾರೆ, ಎಲ್ಲ ರೌಂಡ್ ಶೇಪ್ದೇ ಇದೆ. ಆಮೇಲೆ ನಮ್ಮದು ಆ್ಯಕ್ಚುಯಲ್ ಮೈಕು ಏನೂ ಚೇಂಜ್ ಇಲ್ಲ, ನಮ್ಮ ಹಳೆ ಮೈಕ್ ಥರನೇ ಇದೆ ಇದು ಸೇಮು. ಸ್ನೇಹಿತರೆ, ಈ ಥರ ನಿಮ್ಮ ಹತ್ರ ಟೇಪ್ ಇದ್ದರೆ, ಅಂದರೆ ಮಾಸ್ಕಿಂಗ್ ಟೇಪ್ ಇದ್ದರೆ ಒಳ್ಳೆಯದು. ಯಾಕಂದರೆ ಇದು ವೈರಿಂಗ್ ನೋಡಿ ಎಷ್ಟು ದಪ್ಪ ಇದೆ. So it's little difficult to arrange it properly. So ನಂದು ಬೇರೆ ಗೋಪ್ರೋ ಸೆಟಪ್ ಇಲ್ಲಿ ಮೈಕ್ ಇದೆ, ಗೋಪ್ರೋ ಮೈಕು. ಅಂದರೆ ನಾನು ಒಂದು ಫೋನ್ ಮೈಕ್ನ ಗೋಪ್ರೋ ಮೈಕಿಗೆ ಕನ್ವರ್ಟ್ ಮಾಡಿದ್ದೀನಿ, ಇಲ್ಲಿ ಅಂಟಿಸಿದ್ದೀನಿ. ಸೊ ಅದರಿಂದ ಎರಡೂ ಕೇಬಲ್ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಸೆಟಪ್ ನೋಡಿ ಈ ಥರ ಬರುತ್ತೆ. ಆಮೇಲೆ ವೆಲ್ಕ್ರೋ ಮತ್ತು ಡಿವೈಸ್ ಸ್ಪೀಕರ್ಸ್ಗಿರುವಂಥ ಜಾಗದಲ್ಲಿ ತುಂಬ ಎಳಿಯೋಕ್ಕೆ ಹೋಗಬೇಡಿ. ವೆಲ್ಕ್ರೋ ಜೊತೆ ನಿಮಗೆ ಕೇಸು ಬಿಚ್ಕೊಂಬಿಡುತ್ತೆ. ಸೊ ಅದರಿಂದ ಹುಷಾರಾಗಿರಬೇಕು. ಸೊ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೆಂಗಿದೆ ಆಡಿಯೋ ಕ್ವಾಲಿಟಿ, ಆಮೇಲೆ ಮೈಕ್ ಕ್ವಾಲಿಟಿ ಹೆಂಗಿದೆ, ಫೋನಲ್ಲಿ ಮಾತಾಡ್ಬೇಕಾದ್ರೆ ಹೆಂಗೆ ಕೇಳಿಸುತ್ತೆ ಅನ್ನೋದನ್ನೆಲ್ಲ ನಿಮಗೆ ಅಪ್ಡೇಟ್ಸ್ ಇಡ್ತೀನಿ. ಈ ವಿಡಿಯೋಗೆ ಇಷ್ಟೇ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.